ಹಾ,
ಈ ಬೋರ್ಡ್ ಸುಟ್ಟಾಕಿ ಗಲಾಟೆ ಯಾರು ಅಂದ್ರೆ ನಂಬಿದ್ದೇವೆ.
ಯಾರು ಸುಟ್ಟಾಕಿದ್ದಮ್ಮ? ಯಾರು?
ಯಾರು ಈಗ ಯಾರು ಅಂತ ಕಂಡಿಡಿದ ನೀನ್ ಮಾಡ್ಬೇಕು.
ನಮಗ್ ಗೊತ್ತಿಲ್ಲಪ್ಪ, ನಮಗ್ ಗೊತ್ತಿಲ್ಲ.
ಮತ್ತೆ ಈಗ ತಹಸೀಲ್ದಾರ್ ಇದೆಯಲ್ಲ, ನಿಮ್ಮಲ್ಲಿ ಕೊಡೆದಲ್ಲಿ ಈ ಬೋರ್ಡ್ ಕಿತ್ತಿ ಹಾಕ್ರಯ್ಯ.
ಹಾ,
ಮತ್ತೆ ಇನ್ನು ಈಗ ಇನ್ನೇನ್ ಮಾಡ್ತಾರೆ?
ಏನ್ ಹೇಳಿ
ಯಾರು ಕೇಳಿ ಹಾಕಿದ್ರೆ ನೀನ್ ಇಲ್ಲಿ ಬೋರ್ಡ?
ಮಾವ?
ಹೌದು, ಮತ್ತೆ
ಮಾವ ಇನ್ನೊಂದ್ಸರ ನೀ ಏನೋ ಕಿತ್ತು ಬಿಸಾಕಿ ಓಲಿ ಯಾರು ಅಂತ ಗೊತ್ತವ್ರು ನಿಮ್ಗೆ?
ಮತ್ತೆ ಈಗ ಅಂತ ಅವಮಾನ ಮಾಡ್ತಾರೆ.
ಯಾರು ಅವಮಾನ ಮಾಡಿರೋದು?
ಅವಮಾನ
ನೋಡಿ ಮಾವ, ಇದು ನಾನ್ ಹೇಳ್ತಾ ಇದ್ದೀನಿ, ಇದು ಶಾಶ್ವತ ಅಲ್ಲ, ತಾತ್ಕಾಲಿಕವಾಗಿ ನಾವು ಒಂದ್ ಖುಷಿಗೆ ಹಾಕತಾ ಇರೋದು ಅಷ್ಟೇನೆ.
ಹಾಕ್ರೆ ಊರ್ ಮುಂದ ಇಲ್ಲಿ ಊರು
ಆ ಊರ್ ಮುಂದ್ ಹಾಕ್ರೆ ಸಮಸ್ಯೆ ಆಗೋದ್ ಬೇಡ ಅಂತ, ಊರ್ ಮುಂದ್ ನೋಡಿ, ಊರ್ ಮುಂದ್ ಹಾಕ್ರೆ ಸಮಸ್ಯೆ ಆಗೋದ್ ಬೇಡಿ ಅಂತ ನಮ್ ಬೀದಿಲ್ ಹಾಕ್ತಾ ಇದೀವಿ.
ಈ ಜಾಗ ಇದು ಎಲ್ಲ ಕೋರ್ಟರ ಕಿತ್ತಾಕ್ತಾರೆ.
ನಮ್ ಬೀದಿಲ್ ಹಾಕ್ತಾ ಇದೀವಿ.
ಏನು ಗೊತ್ತಪ್ಪ,
ಕಿತ್ತಾಕಿ ಕಿತ್ತಾಕಿ ಕಿತ್ತಾಕಿರಿ, ಕಿತ್ತಾಕಿ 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 ಕಿತ್ತಾಕಿ.
ಕೋರ್ಟ್ಗೆ. ಕೋರ್ಟಲ್ಲಿ ಜಾಗ ಕೋರ್ಟ್.
ಒಬ್ರು ಮಹಾನ್ ವ್ಯಕ್ತಿನ ಪ್ರಪ್ರಥಮವಾಗಿ ಎದುರುಗಡೆ ಬಂದು ನಮ್ಮವರಾಗಿದ್ಕೊಂಡು ಕಿತ್ತಾಕ್ತೀನಿ ಅಂತ ಹೇಳ್ತಿರೋ ವ್ಯಕ್ತಿ ನೀವೇನೆ, ನೀವೇ ನೀವೇ ಫಸ್ಟ್. ಕಿತ್ತಾಕಿ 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 ಕಿತ್ತಾಕಿ. ಯಾವನ ಮಾಡ್ದ ನಮ್ಮ ಯಾವನ ಹೇಳಿದ್ರ ನೀವು ಮಾಡಿ, ನೀವೇ ಮಾಡಿರ್ಬೋದು.
2018ರಲ್ಲಿ
ಯಾರು ಮಾಡಿದ್ದು? ನೀವೇ ಮಾಡಿರ್ಬೋದು.
ನಾನೇನೆ.
ಮತ್ತೆ ನೀವೇ ಮಾಡಿದ್ಮೇಲೆ ಅದೇ ಬಂದ್ ನಮ್ಗೆ ಹೇಳಿರಿ. ನೀವೇ ಒಪ್ಕೊಂಡ್ರಲ್ಲ ನಾವು ಮಾಡಿದೀವಿ ಅಂತ.
ಹಾಕ್ಲಿ ಇವ್ರು. ಏನ್ ಹುಡುಗಾಟ ಆಡ್ತಾ ಇದ್ದಾರೆ ಇವ್ರು. ಬರ ಸೀಸನ್ ಆ ಕಡೆಯಿಂದ. ನಾಟಕ ಆಡ್ತಿದ್ದಾರೆ. ಅಂಬೇಡ್ಕರ್ಗೆ.
ಹಾ, ನೀವು ಯಾರು ಅವಮಾನ ಮಾಡುದು? ಯಾರೀಗ ಅವಮಾನ ಮಾಡಿದ್ದು?
ಯಾರು ನಾನೇ?
ಯಾರು? ಹಾ ಅಲ್ವಾ? ಯಾರು ಅವಮಾನ ಮಾಡಿದ್ದೀಗ?
ಅವ್ರು ಇನ್ನು ಸುಟ್ಟಾಕಿದ್ರ ಅದಕ್ಕೆ.
ಯಾರು ಅವಮಾನ ಮಾಡಿದ್ದು? ಯಾರು ಅವಮಾನ ಮಾಡಿದ್ದೀಗ? ಹಾ? ಯಾರು ಅವಮಾನ ಮಾಡಿದ್ದಾಗ? ಇರೋಣ ಇರೋಣ ಮಾಯ ಅಣ್ಣ, ಮಾತಾಡ್ಬೇಡ ಇರೋಣ. ಅವ್ರ ಎಂತ ಕೆಲಸ ಮಾಡ್ರ ಅಂತ ಈಗ ಹೋಯ್ತಾ ಇರೋಣ.
ಆಗ್ಲಿ.
ಹಾ, ಮಾಡಿ ಮಾಡಿ. ಅರ್ಧ ಹಾಕಿದ್ರಲ್ವಾ? ಎಷ್ಟು ತಾಕತ್ತಿದೆ ನಿಮ್ಗೆ ಅಂಬೇಡ್ಕರ್ ಒಂದು ಸ್ಟ್ಯಾಚು ಮುಟ್ಟಕ ನೀವು ಒಬ್ರು ಎಜುಕೇಟೆಡ್ ಆಗಿದ್ದಂತ. ಥೂ ನಿಮ್ ಮೊಕ್ಕ.
ಯೋಗ್ಯತೆಗೆ ಮಣ್ಣಾಕ ಅವಮಾನ.
ಏನ್ ಅನ್ಕೊಂಡ್ಬಿಟ್ಟಿದೆ ಅಂಬೇಡ್ಕರ್ ಬಗ್ಗೆ ನೀನು? ಏನ್ ಅನ್ಕೊಂಡ್ಬಿಟ್ಟಿದೆ ನೀನು? ಅಂಬೇಡ್ಕರ್ ಬಗ್ಗೆ ಏನ್ ಅನ್ಕೊಂಡಿದ್ದೆ ನೀನು? ಅಂಬೇಡ್ಕರ್ ಬಗ್ಗೆ ಏನ್ ಅನ್ಕೊಂಡಿದ್ದೆ ನೀನು? ಏ, ಥೂ, ನಿನ್ ಮೊಖಕ್ಕೆ ನಾಯಿ ಮೋಸ.
ಅವಮಾನ ಮಾಡಿದೆ.
ಲೋಪರ್ ತಕ ಬಂದು ಏ, ಎಲ್ಲ ಸೇರ್ಕೊಂಡು ಏ, ಕಾಣು. ಹಾ? ಏ, ಏನ? ಏ, ಅಂಬೇಡ್ಕರ್ ಅರ್ಧ ಹಾಕನಲ್ಲ, ಬೇಕಾದ್ರೆ ತಡೆದ್ರೆ ಪರವಾಗಿಲ್ಲ. ಏ, ಅಂಬೇಡ್ಕರ್ ಬಗ್ಗೆ ಬೇಕಾದ್ರೆ ತಡೆದ್ರೆ ಪರವಾಗಿಲ್ಲ, ಅರ್ಧ ಆಗ್ತಿದೆ ಅಲ್ಲ. ನೀನ್ ಎಂತ ನೀಚನ ನೀನು? ಹಾ? ಎಂತ ನೀಚನ? ಥೂ, ನಿನ್ ಮುಖಕ್ಕೆ. ಏ, ಇಂಥ ಥರ್ಡ್ ಕ್ಲಾಸ್ ಯಾವನ ನೀನು? ಏ, ಹೋಗಲ್ಲ ನೀನ್ ನಮ್ಮ ಏ, ಮಗ ನೀನ್ ನಾಯಿ. ಏ, ಫ್ಲೆಕ್ಸ್, ಏ, ಅಣ್ಣ, ಇಷ್ಟ್ ಸಾಕು ಅಣ್ಣ. MLA ಕೊಡೋಣ. ಏ, ಬನ್ನಿ ಬನ್ನಿ, ಸಾಕು ಬನ್ನಿ. ಬಿದ್ದಿರ್ಲಿ ಹಂಗ ಬಿದ್ದಿರ್ಲಿ.
ಅಲ್ಲ, ಬೆಳಗ್ಗೆ ರಾತ್ರಿ
ಒಳ್ಳೆ ಕೆಲ್ಸ, ಒಳ್ಳೆ ಕೆಲ್ಸ. ಎಲ್ಲೆಲ್ಲಿ ಬತ್ತ ಅಂತ ನೋಡ್ತಾ ಇರಿ ಈಗ. ನೋಡಿ ಎಲ್ಲ ಇವ್ರ ನೋಡಿ ಸ್ವಾಮಿ, ಅಂಬೇಡ್ಕರ್ನ ಇವ್ರೆಲ್ಲ ಸೇರ್ಕೊಂಡು ಇದ್ ಮಾಡಿರೋದು, ಅಪಮಾನ ಮಾಡಿದಾರೆ, ಅವಮಾನ ಮಾಡಿದಾರೆ, ಅರ್ಧ ಹಾಕ್ಬಿಟ್ಟು ಇವರೆಲ್ಲರೂ. ಬೇಕು ಅಂತಂದ್ರೆ ತೆಗೆದು ಹಾಕಿರೋ ಪರವಾಗಿಲ್ಲ, ಆದ್ರೆ ಅರ್ಧ ಹಾಕ್ತಾರಲ್ಲ ಒಬ್ರು ಜಾತಿವಾದಿ ಆಗಿತ್ಕೊಂಡು ಎಂತವ್ರು ಇವ್ರೆಲ್ಲರೂ. ಹಾ.
ಎಂತ ನೀಚ್ ಕೆಲಸ ಮಾಡ್ದ ನೀನು ಎದುರುಗಡೆ ನೀನು. ಏ, ಎಂತ ಅಂದ್ರೆ ನೀನ್ ಏನ್ ಮಾಡಕ್ಕೂ ರೆಡಿ ಇದೆ ನೀನು? ಏನ್ ಮಾಡಕ್ಕೂ ರೆಡಿ ಇದೆ ನೀನು? ಏನ್ ಮಾಡಕ್ ರೆಡಿ ಇದೆ? ಅರ್ಧ ಆಗ್ತಾನಲ್ಲ ಪಾಪ ಡೈರೆಕ್ಟ್ ಬಂದು. ಹಾ? ಏ, ಬನ್ರ ಇಲ್ಲಿ. ಏ, ಬನ್ನಿ, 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 ಬನ್ನಿ. ಮಾಡಿ, ಮಾಡಿ, ಮಾಡಿ. ಈಗ ನಮಗ್ ಸಾಕು ಇಷ್ಟ. ಏ, ಸಾಕು ಬನ್ರಿ, ಈ ಸಾಕು ಬಾ. ಒಳ್ಳೆ ಕೆಲಸ ಮಾಡ್ದ ಮಾವ, ಒಳ್ಳೆ ಕೆಲಸ, ಒಳ್ಳೆ. ಏ, ದೇಶಾಭಿಮಾನ ಮೆರೆದಿದೆ ಇವತ್ತು ನೀನು. ದೇಶಾಭಿಮಾನ ಮೆರೆದಿದೆ ಮಾವ, ತುಂಬಾ ಒಳ್ಳೆ ಕೆಲಸ. ದೇಶಾಭಿಮಾನ ಮೆರೆಯಂತ ಕೆಲಸ ಮಾಡಿದೆ ಇವತ್ತು. ಸಾರ್ಥಕ ಆಯ್ತು, ಸಾರ್ಥಕ ಆಯ್ತು ನೀನು. ನಮ್ ಜಾತಿಲಿ ಹುಟ್ಟಿ, ಏ, ನಮ್ ಜಾತಿಲಿ ಹುಟ್ಟಿ ಸಾರ್ಥಕ ಆಯ್ತು ನೀನು. ಅಂಬೇಡ್ಕರ್ ತೆಗೆದು ಫ್ಲೆಕ್ಸ್ ಹರ್ದಾಕ್ತಿದೆಯಲ್ಲ ನೀನು, ಎಂತವನ ನೀನು? ಹಾ? ಹಾ. ಏ, ಬಾಣ, ಇಷ್ಟ್ ಸಾಕು ಬಾಣ, ಏ,
ನೀವು ಉದ್ಧಾರ ಆಗಿರೋದು.
ಬಿಡು, ನೀನು ಬರೀ ಸಾಕು.